ಗೋಣಿಕೊಪ್ಪ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸಂಭ್ರಮ ಜನವರಿ ಇಪ್ಪತ್ತಾರರಿಂದಲೇ ವಿವಿಧ ಕಾರ್ಯಕ್ರಮಕ್ಕೆ ಚಾಲನೆ. ಸಾವಿರಾರು ಹಳೆಯ ವಿದ್ಯಾರ್ಥಿಗಳ ಸಮಾಗಮ. ಮಾಧ್ಯಮಗೋಷ್ಠಿಯಲ್ಲಿ ವಿವರ ನೀಡಿದ ಶತಮಾನೋತ್ಸವ ಸಮಿತಿಯ ಪದಾಧಿಕಾರಿಗಳು. ಶಾಸಕ ಎ.ಎಸ್. ಪೊನ್ನಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಲಿರುವ ಶತಮಾನೋತ್ಸವ ಕಾರ್ಯಕ್ರಮ ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ಶ್ರಮಿಸುತ್ತಿರುವ ಶತಮಾನೋತ್ಸವ ಸಮಿತಿಯ ಪದಾಧಿಕಾರಿಗಳು. ಫೆಬ್ರವರಿ ಎರಡರಂದು ಮುಂಜಾನೆಯಿಂದಲೇ ಕಾರ್ಯಕ್ರಮ ಆರಂಭ. ಶಾಸಕ ಪೊನ್ನಣ್ಣ, ಉಸ್ತುವಾರಿ ಸಚಿವ ಸೇರಿದಂತೆ ಶಿಕ್ಷಣ ಸಚಿವರ ಆಗಮನ. ವಿವಿಧ ಸಾಧಕರಿಗೆ ಸನ್ಮಾನ ಗೌರವ, ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ. ಎಂಜಿ ಮೋಹನ್, ಕುಲ್ಲಚಂಡ ಪ್ರಮೋದ್ ಗಣಪತಿ, ಬಿಎನ್ ಪ್ರಕಾಶ್, ಅಜಿತ್ ಅಯ್ಯಪ್ಪ, ಟಿಎಲ್ ಶ್ರೀನಿವಾಸ್ ರವರಿಂದ ಮಾಹಿತಿ. ಪ್ರಭಾಕರ್ ನೆಲ್ಲಿತ್ತಾಯ, ಮೋತಿ ಕಾಡ್ಯಮಾಡ ನವೀನ್, ಎಚ್ಕೆ ಕುಮಾರ್, ಮಣಿಕಂಠ, ಎಂ ಮಂಜುಳಾ ಸೇರಿದಂತೆ ಮತ್ತಿತರರ ಪಾಲ್ಗೊಳ್ಳುವಿಕೆ.
ಫೆಬ್ರವರಿ ಎರಡನೇ ತಾರೀಕು ನಮ್ಮ ಜಿ ಎಂ ಪಿ ಶಾಲೆಯ ಶತಮಾನೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲರೂ ಒಗ್ಗೂಡಿ ಇದನ್ನು ನಿರ್ಧರಿಸಿದ್ದೇವೆ. ಇದಕ್ಕೆ ನಮಗೆ ಬೆನ್ನೆಲುಬ ಬೆನ್ನೆಲುಬಾಗಿ ಮಾನ್ಯ ಶಾಸಕರಾದ ಪೊನ್ನಣ್ಣವರು ಹಾಗೂ ಕಾರ್ಯಾಧ್ಯಕ್ಷರಾಗಿ ಕುಲ್ಲಚಂಡ ಗಣಪತಿಯವರು ಹಾಗೂ ನಮ್ಮ ಅಜಿತ್ ಅವರು, ಬಿ ಎನ್ ಪ್ರಕಾಶ್, ಮಣಿಕಂಠ, ಹಾಗೆ ಪ್ರಮೋದ್ ಕಾಮತ್, ಹಾಗೆ ನಮ್ಮ ಉಪಾಧ್ಯಕ್ಷರಾದ ಮನೆಪಂಡ ಮೋತಿಯವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ಹಗಲು ಇರುಳು ಹೋರಾಡ್ತಾ ಇದ್ದೇವೆ. ಇದು ಚೆನ್ನಾಗಿ ನಡೀತೆ ಅಂತೇಳಿ ನನಗೆ ಭರವಸೆ ಇದೆ. ಇದರ ಬಗ್ಗೆ ನಮ್ಮ ಮುಖ್ಯೋಪಾಧ್ಯಾಯರಾದ ಕುಮಾರ್ರವರು ಅವರು ಕೂಡ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡು ಮಾಡ್ತಾ ಇದ್ದಾರೆ. ಎಲ್ಲರ ಸಹಕಾರ ಬೇಕು. ಇದರಲ್ಲಿ ಪತ್ರಕರ್ತರದ್ದು ತುಂಬ ಹೆಚ್ಚಿನ ಜವಾಬ್ದಾರಿ ಇದೆ. ಯಾಕಂದರೆ ನಿಮ್ಮ ಒಂದು ಜವಾಬ್ದಾರಿಯಿಂದ, ನಿಮ್ಮ ಒಂದು ಹೇಳಿಕೆಯಿಂದ, ನಿಮ್ಮ ಒಂದು ಪತ್ರಿಕಾ ಪ್ರ ಪ್ರಕಟಣೆಯಿಂದ ಈ ಎಲ್ಲ ಕಡೆ ಪ್ರಸಾರವಾಗಿ ಹೆಚ್ಚು ಹೆಚ್ಚು ಜನಸಂಖ್ಯೆ ಬರಬೇಕು. ಸುಮಾರು ಒಂದು ಐದು ಸಾವಿರ ಜನ ಒಂದು ಒಗ್ಗೂಡಿಸುವ ಒಂದು ಕಾರ್ಯಕ್ರಮ ಇದೆ. ಎಲ್ಲರಿಗೂ ಊಟೋಪಚಾರ ಆಗಬೇಕು. ಮತ್ತು ದೊಡ್ಡ ಒಂದು ಪೆಂಡಾಲ್, ಅದನ್ನು ನಮ್ಮ ಕಾರ್ಯಾಧ್ಯಕ್ಷರಾದ ಗಣಪತಿಯವರು ಈ ದಸರಾಕ್ಕೆ ಪೆಂಡಾಲ್ ಹಾಕ್ತೇವೆ, ಅದೇ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಮೆರವಣಿಗೆ ಕಾರ್ಯಕ್ರಮ, ಹಾಗೆ ಕ್ರೀಡಾ ಕಾರ್ಯಕ್ರಮ, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ವೇದಿಕೆಯಲ್ಲಿ ಬಿ ಎನ್ ಪ್ರಕಾಶ್ ಅವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಮಾಡ್ತಾರೆ. ಈಗೆಲ್ಲರೂ ಸೇರಿ ಇದನ್ನು ಯಶಸ್ವಿಯಾಗಿ ಮಾಡುವಂತ ಹೇಳಿ ನನ್ನ ಎರಡೊಂದು ಅನಿಕ್ಷೆ ಅನಿಸಿಕೆಗಳನ್ನು.
ಸನ್ಮಾನ್ಯ ಪತ್ರಿಕಾ ಮಾಧ್ಯಮ ಮಿತ್ರರೇ, ದೃಶ್ಯ ಮಾಧ್ಯಮ ಮಿತ್ರರೇ, ಹಿರಿಯ ಪ್ರಾಥಮಿಕ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪಲು ಇದರ ನೂರನೇ ವರ್ಷದ ಶತಮಾನೋತ್ಸವದ ಅಂಗವಾಗಿ ದಿನಾಂಕ ಫೆಬ್ರವರಿ ಎರಡರಂದು ಎರಡು ಸಾವಿರದ ಇಪ್ಪತ್ತೈದರ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಹಿರಿಯ ಏನು ಇಲ್ಲಿ ಓದಿದಂತಹ ಮಕ್ಕಳ ಹಿರಿಯ ಸದಸ್ಯರು ಅಂತೇಳಿ ನಮ್ಮ ಅಧ್ಯಕ್ಷರಾಗಿ ಮಾಡಿದ್ದಾರೆ ಸನ್ಮಾನ್ಯ ಜಯಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಧ್ಯಕ್ಷ ಮಾಲೀಕರಾದಂತಹ ಮೋಹನ್ ಸರ್ ಅವರು. ಹಾಗೆ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಬಿ ಎನ್ ಪ್ರಕಾಶ್ ರವರು, ಹಾಗೆ ಸ್ಮರಣ ಸಂಚಿಕೆಯ ಅಧ್ಯಕ್ಷರಾಗಿ ಅಜಿತ್ ಅಯ್ಯಪ್ಪನವರು, ಹಾಗೆ ನಾನು ಕಾರ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ಸ್ಪೋರ್ಟ್ಸ್ ಕಮಿಟಿನ ಅಧ್ಯಕ್ಷರಾಗಿ ಮಣಿಕಂಠರವರು ಹಾಗೂ ಆಹಾರ ಸಮಿತಿ ಅಧ್ಯಕ್ಷರಾಗಿ ಶೇಖರಣ್ಣವರು, ಹಾಗೆ ಖಜಾಂಜಿಯಾಗಿ ಪ್ರಮೋದ್ ಕಾಮತ್ರವರು, ಹಾಗೆ ಉಪಾಧ್ಯಕ್ಷರಿ ಹಿರಿಯ ಸದಸ್ಯರ ಸದಸ್ಯರ ಸ್ಕೂಲ್ ವಿದ್ಯಾರ್ಥಿ ಸಮ ಇದರ ಉಪಾಧ್ಯಕ್ಷರಾಗಿ ಮೋತಿ ಅಂಕಲ್ ಅವರು ಹೀಗೆ ಕಾರ್ಯನಿರ್ವಹಿಸ್ತಿದ್ದೀವಿ. ಹಾಗೆ ಇದಕ್ಕೆಲ್ಲದಕ್ಕೂ ಕಾರ್ಯದರ್ಶಿಯಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಕುಮಾರ್ ಅವರು ವಹಿಸ್ತಾ ವಹಿಸಿದ್ದಾರೆ. ಇಷ್ಟೇ ಹಳೆಯ ಶಾಲೆ, ಹಳೆಯ ವಿದ್ಯಾರ್ಥಿಗಳು ಅವರ ಒಂದು ಒಂದು ಪ್ರತಿಷ್ಠವಾಗಿ ಒಂದು ತಗೊಂಡಂತಹ ಒಂದು ಕಾರ್ಯಕ್ರಮ ಅಂತ ಅನಿಸ್ಬೋದು. ಯಾಕಂತೇಳಿದ್ರೆ ನಮ್ಮ ಎಚ್ ಎಮ್ ಅವರು ಹೇಳಿದಾಗೆ ನೂರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಪ್ರಾರಂಭ ಆದಂಥ ಶಾಲೆ ಎರಡು ಸಾವಿರದ ಹದಿನಾರರಲ್ಲಿ ಮಾಡಬೇಕಿತ್ತು. ಆದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಮಾಡ್ತಿದ್ವಿ. ಇದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಮ್ಮ ಮಾನ್ಯ ಶಾಸಕರವರ ಆದೇಶದ ಮೇರೆಗೆ ನಾನು ಕಾರ್ಯಾಧ್ಯಕ್ಷ ಆಗಿದ್ದೀನಿ. ಕಾರ್ಯ ವಹಿಸ್ಕೊಂಡು ಯಶಸ್ವಿ ಮಾಡಬೇಕು ಅಂತ ಎಲ್ಲ ಹಿರಿಯರ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ತೊಡಸ್ಕೊಳ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ನಾವು ಬರವಣಿಗೆ ಮೂಲಕ ಕೊಡ್ತಿದ್ದೀವಿ. ತಾವುಗಳು ತಮ್ಮ ಸಹಕಾರ ಸದಾ ನಮ್ಮಲ್ಲಿ ಇರಬೇಕು. ನಿಮ್ಮ ಆಶೀರ್ವಾದ ಇದ್ದರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಎಲ್ಲ ನಮ್ಮ ಸಮಿತಿಯ ಅಧ್ಯಕ್ಷರ ಪರವಾಗಿ ತಮ್ಮಲ್ಲಿ ಕೋರಿಕೊಳ್ಳೋದಿಷ್ಟೇ, ಏನಾದರೂ ತಪ್ಪಾಗಿದ್ದರೂ ಏನಾದರೂ ಮಾಡಬೇಕಾದ್ರೂ ತಾವು ತಮ್ಮ ಅನಿಸಿಕೆಗಳನ್ನ ನಮ್ಮ ವ್ಯಕ್ತಪಡಿಸಿ ನಮ್ಮ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ಕೊಳ್ತೀನಿ.
ಶತಮಾನೋತ್ಸವ ಆಚರಣೆಗೆ ಸಂಬಂಧಪಟ್ಟ ಸಹಕಾರ ನೀಡ್ತಿರೋರೆಲ್ಲರನ್ನೂ ಸ್ಮರಿಸ್ಕೊಳ್ತಾ ವಿವಿಧ ಸಮಿತಿಗಳನ್ನು ಅಧ್ಯಕ್ಷರು ಮಾಡ್ಕೊಂಡು ಈಗಾಗಲೇ ಎಂಟು ಸಮಿತಿಗಳ ಅಧ್ಯಕ್ಷರುಗಳನ್ನು ಈಗಾಗಲೇ ಸರ್ ಮಾಹಿತಿಯನ್ನು ನೀಡಿರುತ್ತಾರೆ. ಅದರಲ್ಲಿ ಗೌರವ ಅಧ್ಯಕ್ಷರಾಗಿ ನಮ್ಮ ಮಾನ್ಯ ಶಾಸಕರು ಪೊನ್ನಣ್ಣ ಸರ್ ಅವರು ಇರ್ತಾರೆ, ಕಾರ್ಯಾಧ್ಯಕ್ಷರಾಗಿ ಇವರೇ ಪ್ರಮೋದ್ ಸರ್ ಇರ್ತಾರೆ, ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಮೋಹನ್ ಸರ್ ಇರ್ತಾರೆ, ಪ್ರಧಾನ ಕಾರ್ಯದರ್ಶಿಗೆ ಕುಮಾರ್ ಹೆಚ್ ಕೆ ನಾನು ಮುಖ್ಯ ಶಿಕ್ಷಕನಾಗಿರ್ತೀನಿ, ಹಾಗೆ ಖಜಾಂಚಿಯಾಗಿ ಕಾಮತ್ ಸರ್ ಇರ್ತಾರೆ. ಹಾಗೆ ವಿವಿಧ ಈ ವಿವಿಧ ಸಮಿತಿಗಳನ್ನು ರಚಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಆ ದಿನದಲ್ಲಿ ಏನೇನು ಕಾರ್ಯಕ್ರಮ ನಡೀತಾ ಇದೆ ನಡೆಯುತ್ತೆ ಅನ್ನೋದಕ್ಕೆ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ತಾಲೂಕು ಮಟ್ಟದ ಸ್ಪೋರ್ಟ್ಸ್ ಕ್ರೀಡಾ ಸಮಿತಿಯವರು ಬೇರೆ ಸಂಘ ಸಂಸ್ಥೆ ಜೊತೆಯೊಂದಿಗೆ ಫುಟ್ಬಾಲ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಮೇಲೆ ಗ್ರೌಂಡ್ನಲ್ಲಿ ಎರಡು ದಿನಗಳ ಕಾಲ. ಅದಾದಮೇಲೆ ಮೂವತ್ತೊಂದು ಒಂದು ಇಪ್ಪತ್ತೈದರಂದು ಪೋಷಕರಿಗೆ, ಹಳೆ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೂ ಸಹಿತ ಮೊದಲೇ ಸ್ಪೋರ್ಟ್ಸನ್ನು ಮಾಡಿರ್ತೇವೆ. ಅದು ಮೂವತ್ತೊಂದನೇ ತಾರೀಕು ಆಗ್ತದೆ. ಅವತ್ತು ಮೂವತ್ತೊಂದನೇ ತಾರೀಕಿಗೆ ಆರುನೂರು ಜನಕ್ಕೆ ಬರ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಅಷ್ಟು ಜನಕ್ಕೆ ಊಟದ ಊಟ ಮತ್ತು ಕಾಫಿ ವ್ಯವಸ್ಥೆ ಎಲ್ಲ ಅವತ್ತು ಮಾಡಿರ್ತೇವೆ. ಅದೇ ರೀತಿಯಲ್ಲಿ ಎರಡು ಎರಡು ಇಪ್ಪತ್ತೈದರಂದು ಶತಮಾನೋತ್ಸವ ನಡೆಯುವ ದಿನ, ಆ ದಿನ ಬೆಳಗ್ಗೆ ಒಂಬತ್ತುವರೆ ಗಂಟೆಯಿಂದ ಮೆರವಣಿಗೆ ಶುರುವಾಗ್ತದೆ. ಆರ್ ಎಮ್ ಸಿ ಗ್ರೌ ಎರಡರಿಂದ ಮೆರವಣಿಗೆ ಶುರುವಾಗಿ ಇಲ್ಲಿ ಒಂಬತ್ತು ಹತ್ತು ಗಂಟೆಯಿಂದ ಶುರುವಾದರೆ ಇಲ್ಲಿಗೆ ಹನ್ನೊಂದುವರೆ ಅಷ್ಟೊತ್ತಿಗೆ ಇಲ್ಲಿಗೆ ಬಂದು ಇಲ್ಲಿ ನಂತರ ಹನ್ನ ಹನ್ನೊಂದುವರೆ ನಂತರ ಒಂದು ಪಿ ಟಿ ಮಾಸ್ ಪಿ ಟಿಯನ್ನು ಮಾಡಿಸ್ತೇವೆ. ಡ್ಯಾನ್ಸನ್ನು ಪಿ ಟಿನಲ್ಲಿ ಡ್ಯಾನ್ಸ್ ಇರುತ್ತೆ. ಅದಾದಮೇಲೆ ಸಭಾ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಶುರುವಾಗ್ತದೆ. ಹನ್ನೆರಡು ಗಂಟೆ ಸಭಾ ಕಾರ್ಯಕ್ರಮ ಆದ ನಂತರ ಸಭಾ ಕಾರ್ಯಕ್ರಮ ಹೆಚ್ಚು ಕಮ್ಮಿ ಎರಡೂವರೆ ಗಂಟೆ ಗಂಟೆ ಆಗ್ತದೆ. ಅದು ಅದೇ ಸಮಯದಲ್ಲಿ ಅದಾದ ನಂತರ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ. ಆ ಸಭಾ ಕಾರ್ಯಕ್ರಮ ಆದ ನಂತರ ಪುನಃ ಸನ್ಮಾನ ಕಾರ್ಯಕ್ರಮಗಳು ಸುಮಾರು ನೂರಿಂದ ನೂರ ಐದು ಜನ ಶಿಕ್ಷಕರು ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದವರು ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸಿ ಬೇರೆ ಕಡೆ ಕೆಲಸ ಮಾಡ್ತಿರೋರು ಮತ್ತು ಇಲ್ಲಿ ಕೆಲಸವನ್ನು ಮಾಡ್ತಿರುವಂಥ ಶಿಕ್ಷಕರಿಗೂ ಸಹಿತ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಯಾತಕ್ಕಂತ ಹೇಳಿದ್ರೆ ಇಲ್ಲಿ ಶತಮಾನೋತ್ಸವ ಕಂಡ ಶಾಲೆ ಆದ್ದರಿಂದ ಇನ್ನೂ ಆ ಅಂಥ ಶಿಕ್ಷಕರಿಗೆ ಅವಕಾಶಗಳು ಸಿಗೋದಿಲ್ಲ. ಆ ಒಂದು ದೃಷ್ಟಿನಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೆಯೇ ಆರೂವರೆ ನಂತರ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶುರುವಾಗ್ತವೆ. ಸಮಾರೋಪ ಸಮಾರಂಭ, ಅದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಸುಮಾರು ಹನ್ನೊಂದು ಗಂಟೆವರೆಗೂ ಸುಮಾರು ಇಪ್ಪತ್ತ ನಾಲ್ಕು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡ್ಯಾನ್ಸ್ ಇದ್ದಿರ್ಬೋದು, ಪಿ ಟಿ ಡ್ಯಾನ್ಸ್ ಇದ್ದಿರ್ಬೋದು, ನಾಟಕ ಇದ್ದಿರ್ಬೋದು, ಪ್ರಹಸನ ಇದ್ದಿರ್ಬೋದು, ಜಾದು ಪ್ರದರ್ಶನ ಇದೆ, ಎಲ್ಲವೂ ಸೇರಿಸಿ ನಮಗೆ ಆ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ. ಅದಾದಮೇಲೆ ಅಲ್ಲಿ ಆ ದಿನ ಯಾರು ಬೆಳಗಿನ ಒಂದು ಸಾವಿರ ಜನಕ್ಕೆ ಬೆಳಗ್ಗೆ ಮೆರವಣಿಗೆ ಬರೋ ಸಂದರ್ಭದಲ್ಲಿ ಒಂದು ಸಾವಿರ ಜನಕ್ಕೆ ಬೆಳಗಿನ ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಮಧ್ಯಾಹ್ನ ಮೂರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ. ಪುನಃ ಸಂಜೆ ರಾತ್ರಿ ಮೂರುವರೆ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಅಂದರೆ ಎಲ್ಲರಿಗೂ ಮನ್ ಬೆಳಗ್ಗೆ ಬಂದರೆ ರಾತ್ರಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗುವಂಥ ವ್ಯವಸ್ಥೆಯನ್ನು ಭಾಳ ಹಿರಿಯರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ಅಷ್ಟು ಜನಕ್ಕೆ ನಮಗೆ ಬಹುಮಾನಗಳು ಸಹಿತ ನಾವು ಆ ಸಂದರ್ಭದಲ್ಲಿ ಮೊಮೆಂಟಸ್ಗಳೆಲ್ಲ ಕೊಡ್ತಾ ಇದ್ದೀವಿ. ವಿವಿಧ ಸಮಿತಿಯವರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕ ಮತ್ತು ಸನ್ಮಾನಿತರಿಗೆಲ್ಲರಿಗೂ ಅದನ್ನು ಕೊಡ್ತೇವೆ. ಅದಾದ ನಂತರ ಆ ದಿನ ಬರುವಂಥ ಗೆಸ್ಟ್ಗಳಿಗೆ ಮುಖ್ಯ ಮುಖ್ಯ ಅತಿಥಿಗಳಾಗಿ ಯಾರು ಬರ್ತಾರೆ ಅಂತ ಹೇಳಿದ್ರೆ, ಈ ಸ ನಮ್ಮ ತಾಲೂಕಿನ ಎಮ್ ಎಲ್ ಎ ಸಾಹೇಬರು ಬರ್ತಾರೆ, ಮತ್ತು ಉಸ್ತುವಾರಿ ಸಚಿವರು ಬೋಸರಾಜ್ ಸರ್ ಬರ್ತಾರೆ. ಹಾಗೆಯೇ ಎಜುಕೇಷನ್ ಮಿನಿಸ್ಟರ್ನ ಕರ್ಕೊಂಬರ್ತೀವಿ ಅಂತಲೂ ಹೇಳಿದ್ದಾರೆ ಸಾಹೇಬರು. ಮತ್ತು ಈಗಾಗಲೇ ಬೆಳಗ್ಗೆಯಿಂದ ಫೋನ್ ಮಾಡಿದವಾಗ ಎಲ್ಲರೂ, ಅಂದರೆ ಇಲ್ಲಿ ಎಂ ಪಿ ಎಂ ಪಿ ಅವರು ಇರ್ಬೋದು, ಮತ್ತು ವಿಧಾನಸಭಾ ವಿಧಾನ ಪರಿಷತ್ತಿನ ಸದಸ್ಯರುಗಳು ಎಲ್ಲರೂ ಬರ್ತಾರೆ. ಹಾಗೆ ನಮ್ಮ ಡಿ ಸಿ ಅವರು, ಎಲ್ಲ ಮೇಲಧಿಕಾರಿಗಳಿಗೂ ಸಹಿತ ನಾವು ಎಲ್ಲರನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಿ ಡಿ ಪಿ ಎಸ್ ಆದಿಯಾಗಿ ನಮ್ಮ ಎಸ್ ಡಿ ಎಮ್ ಸಿ ಅವರು ಮತ್ತು ಪಂಚಾಯತಿ ಅಧ್ಯಕ್ಷರು, ಪಂಚಾಯತಿ ಸರ್ವ ಸದಸ್ಯರುಗಳು ಎಲ್ಲರೂ ಇಲ್ಲಿ ಆಗಮಿಸಿ ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಮಾರೋಪ ಸಮಾರಂಭಕ್ಕೆ ಪುನಃ ಮಾನ್ಯ ಪ ಪೊನ್ನಣ್ಣ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಮತ್ತು ತಾಲೂಕು ಪಂಚಾಯತಿ ಎಲ್ಲ ಅಧಿಕಾರಿಗಳು ಮತ್ತು ಹಿರಿಯ ವಿದ್ಯಾರ್ಥಿ ಸಂಘದ ಎಲ್ಲರೂ ಆ ದಿನ ಸಮಾರೋಪ ಸಮಾರಂಭದಲ್ಲಿ ಹಾಜರಿರ್ತಾರೆ. ಇದಿಷ್ಟು ಮತ್ತು ಎಸ್ ಡಿ ಎಮ್ ಸಿ ಅವರು, ಪೋಷಕರೊಂದವರು, ಜೊತೆಗೆ ಆ ಒಂದು ಮೆರವಣಿಗೆ ದಿನ ಕಲಾ ತಂಡಗಳಿರ್ತವೆ. ಅದ್ರ ಜೊತೆಗೆ ನಮ್ಮ ನೂರ ಒಂದು ಜನ ಮಹಿಳೆಯರು ಕಳಸ ಹೊತ್ಕೊಂಡು ಬರುವಂಥ ವ್ಯವಸ್ಥೆಯೂ ಇರ್ತದೆ. ನಮ್ಮ ಪೋಷಕರಿಗೂ ಹೇಳಿದ್ವಿ ಮತ್ತು ಕೆಲವು ಸಂಘ ಸಂಸ್ಥೆರಿಗೂ ಹೇಳಿದ್ದೇವೆ. ಹಾಗೆ ಒಂದು ಸಾವಿರ ಜನ ನಮ್ಮ ಮೆರವಣಿಗೆಗೆ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಅಂದಾಜನ್ನು ಇಟ್ಕೊಂಡಿದ್ದೀವಿ ಸರ್. ಇದಿಷ್ಟು ನಾವು ಹಾಕ್ಕೊಂಡಿರುವಂಥ ನೀಲಿನ ನಕಾಶೆಗಳು. ಶಾಲೆ ನಮ್ಮ ಹೆಮ್ಮೆ ಸರ್ಕಾರಿ ಶಾಲೆ ಅಂತ ಹೇಳ್ಬಿಟ್ಟು ಒಂದು ಲೈಟಿಂಗ್ ಬೋರ್ಡ್ ಅನ್ನು ಸಹಿತ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಹಳೆ ವಿದ್ಯಾರ್ಥಿ ಸಂಘದವರೊಂದು ಸ ಶಾರದಾ ದೇವಿದ ಒಂದು ವಿಗ್ರಹವನ್ನು ಸಹಿತ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅದು ಆ ದಿನಕ್ಕೆ ಆಗೋದಿಲ್ಲ, ಅದು ನೆಕ್ಸ್ಟು ಕೆಲಸ ಎಲ್ಲ ಮುಗಿದಾಗಬೇಕು, ಹೆಚ್ಚು ಕಮ್ಮಿ ಒಂದೂವರೆಯಿಂದ ಎರಡು ತಿಂಗಳಾಗುತ್ತೆ ಕೆಲಸ. ಹಾಗಾಗಿ ಅದು ನೆಕ್ಸ್ಟ್ ಇದು ಮಾಡಿಕೊಡ್ತಾರೆ. ಮತ್ತು ಪಂಚಾಯತಿ ವತಿಯಿಂದ ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರುಗಳಿಗೂ ವಿಶೇಷವಾಗಿ ನಮ್ಮ ಪೋಷಕವೃಂದವರಿಂದ, ವಿದ್ಯಾರ್ಥಿಗಳಿಂದ, ಇಡೀ ಗ್ರಾಮಸ್ಥರಿಂದ ಅಭಿನಂದನೆ ಸಲ್ಲಿಸ್ತೀನಿ. ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮ ಶಾಲೆಯ ಸುಮಾರು ವರ್ಷಗಳ ನಂತರ ಪೇಂಟನ್ನು ಕಾಣ್ತಾ ಇದೆ. ಪೇಂಟನ್ನು ಅಚ್ಚುಕಟ್ಟಾಗಿ ಪೇಂಟನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಜೊತೆಗೆ ಇಂಟರ್ಲಾಕನ್ನು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಂಟರ್ಲಾಕನ್ನು ಹಾಕ್ಸ್ಕೊಡ್ತಾ ಇದ್ದಾರೆ. ಪೇಂಟಿಗೆ ಹೆಚ್ಚು ಕಮ್ಮಿ ಐದೂವರೆ ಲಕ್ಷ ರೂಪಾಯಿ ಆಗ್ತಾ ಇದೆ. ಜೊತೆಗೆ ಶಾಲೆಯ ಮುಂದೆ ಆರ್ಚನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಇದು ಶತಮಾನೋತ್ಸವ ನೆನಪಾಗಿ ಮಾಡುವಂಥ ಕಾರ್ಯಕ್ರಮಗಳು. ಅದಾದಮೇಲೆ ಪುನಃ ಹಳೆ ಬಿಲ್ಡಿಂಗ್ಗಳಿದ್ದಾವೆ, ಅದನ್ನು ಕೆಡವಿ ಪುನಃ ಬೇರೆ ಏನಾದರೂ ಬೇಕು ಅನ್ನೋದ್ರೆ ಸ ಭವನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಅವಕಾಶಗಳನ್ನು ನೆಕ್ಸ್ಟ್ ಮಾಡೋಣ ಅಂತ ಹೇಳಿದ್ದಾರೆ. ಆ ಒಂದು ದೃಷ್ಟಿಯಿಂದ ನಮ್ಮ ಶಾಲೆಗೆ ಏನು ಬೇಕು ಬೇಡಿಕೆಗಳು ಇದೆಯೋ ಇಡೀ ನಮ್ಮ ಗ್ರಾಮ ಪಂಚಾಯತಿ ಅದನ್ನು ತುಂಬ ಉತ್ತಮವಾಗಿ ನಿರ್ವಹಣೆ ಮಾಡ್ತಾರಿಂದ ಅವ್ರಿಗೆ ನಮ್ಮ ಎಲ್ ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಈ ಇಳಿ ವಯಸ್ಸಿನಲ್ಲಿಯೂ ಸಹಿತ ಮೋಹನ್ ಸರು ಮತ್ತು ಮೋದಿ ಸರ್ ಅವರು ಸಹಿತ ಮತ್ತು ಅಜಿತ್ ಅಣ್ಣವರು ಇವ್ರುಗಳು ಸಹಿತ ಉತ್ತಮವಾಗಿ ಕಲೆಕ್ಷನ್ಸನ್ನು ಅವರು ಅವರ ಯಾರ್ಯಾರು ಇಲ್ಲಿ ಓದಿದ್ದಾರೆ ಅವ್ರಿಗೆ ಯಾರು ಗೊತ್ತಿದೆ ಅವ್ರ ಮನೆಗೆ ಹೋಗಿ ಕಲೆಕ್ಷನ್ ಸಹಿತ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ವಿಶೇಷವಾದ ಅಭಿನಂದನೆ ಅವ್ರಿಗೂ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಒಂದು ಒಂದು ಕ- ಕಾರ್ಯಕ್ರಮ ನಡಿ- ನಡಿಬೇಕಾದ್ರೆ ಎಲ್ಲರ ಸಹಕಾರ ಬಹಳ ಅತಿ ಮುಖ್ಯವಾಗಿರ್ತದೆ. ಗ್ರಾಮ ಪಂಚಾಯತ್, ನಮ್ಮ ಗೋಣಿಕೊಪ್ಪ ಗ್ರಾಮ ಪಂಚಾಯತಿ ಮತ್ತು ಇಲ್ಲಿ ಓದಿದಂಥ ಎಲ್ಲ ಹಿರಿಯರು, ವಿದ್ಯಾರ್ಥಿಗಳು, ನೆರೆಹೊರೆಯ ಗ್ರಾಮಸ್ಥರು ಸಹಿತ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬಹಳ ಉತ್ತಮವಾಗಿ ಕಾರ್ಯನಿರ್ವಹ ನಿರ್ವಹಣೆ ಮಾಡ್ತಿರೋದ್ರಿಂದ ಮತ್ತು ಸಹಕಾರ ನೀಡ್ತಿರೋದ್ರಿಂದ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯುತ್ತದೆ ಅಂತೇಳಿ ಆಶಾಭಾವನೆ ಇಟ್ಕೊಂಡಿದ್ದೀವಿ ಸರ್. ಹಾಗಾಗಿ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು.
ಎಲ್ಲ ಮನೆಗೆ ನಾವು ಭೇಟಿ ಕೊಡ್ತಾ ಇದ್ದೇವೆ. ನಾವು ಭೇಟಿ ಕೊಟ್ಟಾಗ ಅವರು ನಮ್ಮನ್ನು ತುಂಬ ಚೆನ್ನಾಗಿ ಸ್ವಾಗತ ಮಾಡಿ ದೊಡ್ಡ ದೊಡ್ಡ ಕಾಣಿಕೆಯನ್ನು ನೀಡ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಭರವಸೆ ಆಯಿತು, ಈ ಶತಮಾನೋತ್ಸವ ಅತಿ ವಿಜೃಂಭಣೆಯಿಂದ ಆಗುತ್ತೆ ಅಂತೇಳಿ. ಇನ್ನೂ ಕೂಡ ನಾವು ನಮ್ಮ ನಾಡಿನಿಂದ ಹೊರಡ್ತಾ ಇದ್ದೇವೆ. ಅದಕ್ಕೆ ದೇವರು ಶ್ರೀ ಕಾವೇರಿ ಮಾತೆ ಪಾಡಿಯುಗತಪ್ಪ, ಶ್ರೀ ಉಮಾಮಹೇಶ್ವರಿ ದೇವಿ ಎಲ್ಲರಿಗೂ ಅನುಗ್ರಹ ಕೊಡಲಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಇವತ್ತು ಅವರು ಅಲ್ಲಿಂದ ನಿವೃತ್ತರಾಗಿ ಇವತ್ತು ನಿವೃತ್ತಿ ಜೀವನ ನಡೆಸುವಂಥ ಈ ಸಂದರ್ಭದಲ್ಲಿ ಈ ಶಾಲೆಯ ನೂರನೇ ವರ್ಷದ ಶತಮಾನೋತ್ಸವ ಕಾರ್ಯಕ್ರಮ ಇವತ್ತು ತುಂಬ ಸಂತೋಷ ಆಗ್ತದೆ. ಎಲ್ಲರ ಬಾಯಲ್ಲಿ, ಎಲ್ಲ ಹಿರಿಯರ ಬಾಯಲ್ಲಿ, ಇಲ್ಲಿ ಶಾಲೆಯಲ್ಲಿ ಓದಂಥ ಎಲ್ಲ ವಿದ್ಯಾರ್ಥಿಗಳ ಬಾಯಲ್ಲಿ ಒಂದು ತುಂಬ ಮನಸ್ಸು ಸಂತೋಷದ ಒಂದು ಮಾತುಗಳು ಕೇಳಿ ಬರ್ತಿದೆ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಸೇರಿ ಹಳೆಯ ನೆನಪುಗಳನ್ನ ಮೆಲುಕಾಕೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳುವಂಥ ಒಂದು ಸಂತೋಷದ ನುಡಿಯಾಡನ್ನು ಎಲ್ಲ ಈ ಹಳೆಯ ವಿದ್ಯಾರ್ಥಿಗಳು ಅವ್ರ ಮನಸ್ಸು ತುಂಬಿ ಮಾತಾಡ್ತಿದ್ದಾರೆ. ಇವತ್ತು ಇವಾಗ ಒಂದು ಸೇವೆಯಾಗಿ ಏನು ಅಂತಂದರೆ, ಇವತ್ತು ನಮ್ಮ ಒಂದು ಈ ಸೇವೆ ಮಾಡಲಿಕ್ಕೆ ನಮಗೊಂದು ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಅಂತಂದರೆ, ಇವತ್ತು ಈ ಸ್ಥಾ ಶಾಲೆಯಿಂದ ಓದಿ ಬೆಳೆದು ಈ ಸ್ಥಾನಕ್ಕೆ ತಲುಪಿದ್ವಿ ಅಂತಂದರೆ ಇಲ್ಲಿ ಕೊಟ್ಟಂಥ ಗುರುಗಳು ಕೊಟ್ಟಂಥ ವಿದ್ಯಾಭ್ಯಾಸ, ಕಲ್ತಂಥ ವಿದ್ಯೆ, ಈ ವಿದ್ಯೆ ಇಲ್ಲದೆ ಹೋಗಿದ್ರೆ ನಮ್ಮನ್ನ ಯಾರು ಇವತ್ತು ಪರಿಗಣನೆ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಸಮಾಜದಲ್ಲಿ ಇದು ದೇವರು ಕೊಟ್ಟಂಥ ಭಾಗ್ಯ ಅಂತ ಹೇಳುವಂಥ ರೀತಿಯಲ್ಲಿ ಈ ಶಾಲೆಯಲ್ಲಿ ಪಾಠ ಮಾಡಿದಂಥ ಗುರುಗಳ ಆಶೀರ್ವಾದ, ಇಲ್ಲಿ ಕಲ್ತಂಥ ವಿದ್ಯೆಯಿಂದ ಇವತ್ತೆಲ್ಲ ನಾವು ಸಮಾಜದಲ್ಲಿ ಒಂದು ಹಂತಕ್ಕೆ ಬಂದು ತಲುಪಿದ್ದೀವಿ. ಈ ಸಂದರ್ಭದಲ್ಲಿ ಒಂದು ಸೇವೆಯ ರೀತಿಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಸಹ ಈಗಾಗಲೇ ಒಂದು ಶಾರದಾ ದೇವಿಯ ಪ್ರತಿಷ್ಠಾಪನೆ ಮಾಡೋಕ್ಕಂಥ ಕಾರ್ಯಕ್ರಮದ ಸಮೇತ ಋಣಿಯಾಗಿದ್ದಾರೆ. ಜೊತೆಯಲ್ಲಿ ಹಂತ ಹಂತವಾಗಿ ಇದೀಗ ತಾನೇ ಕೆಲವರು ವಿದ್ಯಾರ್ಥಿಗಳು ವಾಲಂಟ್ರಿಯಾಗಿ ನಮ್ಮ ಕೈಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ಕೊಡ್ತೀವಿ, ಈ ಥರ ಮಾಡ್ಕೊಡ್ತೀವಿ ಅಂತ ಹೇಳುವಂಥ ಒಂದು ಮುತುವರ್ಜಿಯಿಂದ ಎಲ್ಲರೂ ಮುಂದೆ ಬರ್ತಿದ್ದಾರೆ. ತುಂಬ ಸಂತೋಷ. ನಮ್ಮ ಒಂದು ಕೋರಿಕೆ ಇಷ್ಟೇ ತಮ್ಮ ಪತ್ರಕರ್ತರಲ್ಲಿ, ಇದು ಇನ್ನೂ ವೈಡಾಗಿ ಸ್ಪ್ರೆಡ್ ಆಗೋದ್ರ ಮೂಲಕ ಯಾರ್ಯಾರಿಗೆ ಅಂದರೆ ಎಲ್ರಿಗೂ ಮಾಹಿತಿ ಕೊಡುವಂಥ ಕೆಲಸವನ್ನು ಆಗ್ತಿದೆ. ಗ್ರೂಪಲ್ಲಿ ಮಾರ್ ಇದು ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ. ಈಗ ಪತ್ರಿಕೆಯಲ್ಲಿ ಇದು ಉತ್ತಮ ರೀತಿಯಲ್ಲಿ ಬರೋದ್ರ ಮೂಲಕ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳನ್ನ ಈ ಕಾರ್ಯಕ್ರಮದಲ್ಲಿ ಸಮ್ಮಿಲನ ಮಾಡಲಿಕ್ಕೆ ತಮ್ಮ ಸಹಕಾರ ಬಹು ಮುಖ್ಯ ಅಂತ ಹೇಳುವಂಥ ಒಂದು ವಿನಂತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಿಮ್ಮ ಕಾರ್ಯಕ್ರಮ ಅಂತ ಹೇಳುವ ರೀತಿಯಲ್ಲಿ ನಮ್ಮೊಂದಿಗೆ ಜೊತೆಯಾಗಿ ಸಲಹೆ ಮಾರ್ಗದರ್ಶನ ನೀಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಮಾತಿಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಿದ್ದೇನೆ. ಧನ್ಯವಾದ.
ನಡೀತಾ ಇದೆ.
ಅಚ್ಚುದಾರರನ್ನು ತೀರ್ಮಾನಿಸಿದ್ದೇವೆ. ಸಂಪಾದಕತ್ವವನ್ನು ನಮ್ಮ ಮುಖ್ಯೋಪಾಧ್ಯಾಯರಾದ ಶ್ರೀಮಾನ್ ಕುಮಾರ್ ಅವರೇ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ಆರ್ಟಿಕಲ್ಸ್ ಈಗಾಗಲೇ ಬಂದಿದೆ. ಅದಲ್ಲದೆ ನಾವು ಬೇರೆ ಬೇರೆ ವಿಭಾಗಗಳಿಗೆ ಎಷ್ಟೆಷ್ಟು ಪುಟಗಳು ಅಂತ ಹೇಳಿ ಹೇಳುವುದನ್ನು ತೀರ್ಮಾನ ಮಾಡಿದ್ದೇವೆ. ಸುಮಾರು ನೂರೈವತ್ತು ಪುಟಗಳ ಸ್ಮರಣ ಸಂಚಿಕೆಯನ್ನು ಹೊರತರಲಿದ್ದೇವೆ. ಸುಮಾರು ಸಾವಿರ ಪ್ರತಿಗಳನ್ನು ಅಚ್ಚು ಹಾಕಿಸುವ ತೀರ್ಮಾನ ನಡೆದಿದೆ. ಇದಕ್ಕೆ ಸುಮಾರು ಮೂರು ಲಕ್ಷ ರೂಪಾಯಿ ಖರ್ಚಾಗಲಿದೆ. ಇದರ ಹಣವನ್ನು ಜಾಹೀರಾತುಗಳಿಂದಲೇ ಸಂಗ್ರಹಿಸುವ ಒಂದು ವಿಚಾರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದುದರಿಂದ ಈ ಸ್ಮರಣ ಸಂಚಿಕೆಯು ಶತಮಾನೋತ್ಸವದ ಅಂಗವಾಗಿ ಚೆನ್ನ ಚೆನ್ನಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎಂದು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಉತ್ಸವ ಅಂತ ಹೇಳೋದು ನಮ್ಗೆ ಯಾರಿಗೂ ಸಿಗಲ್ಲ. ಇದೊಂದು ಅವಕಾಶ, ಇದರ ಸದ್ಬಳಕೆ ಆಗಬೇಕು ಅಂತ ಹೇಳೋದು ನಮ್ಮ ಉದ್ದೇಶ ಅಷ್ಟೇ. ಈಗಾಗಲೇ ಸುಮಾರು ಮೂರು ಗಂಟೆಯಿಂದ ಮೂರುವರೆ ಗಂಟೆವರೆಗೆ ಒಂದು ಸಾಂಸ್ಕೃತಿಕ ವೇದಿಕೆಯ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಹಾಗೆ ತಾರೀಕು ಎರಡರಂದ ಸಭಾ ಕಾರ್ಯಕ್ರಮ ಇದೆ. ಅದಕ್ಕೂ ಮುನ್ನ ಹಲವಷ್ಟು ಒಂದು ಸುಮಾರು ಅರವತ್ತು ಶಿಕ್ಷಕಿಯರು, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಇದರ ನಡುವೆ ನೂರರ ಮೇಲೆ ಮತ್ತು ಕಾಡೆಮಾಡ ಸುಮನ್ ಅವರು ಸೇರಿ ಒಂದು ಜಾದು ಪ್ರದರ್ಶನವನ್ನು ಏರ್ಪಡಿಸಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡ ಮೇರೆಗೆ ಅವರು ಒಪ್ಪಿದ್ದಾರೆ. ಅದರ ಸಂಪೂರ್ಣ ಖರ್ಚು ವೆಚ್ಚ ಸ್ಪಾನ್ಸರ್ನ ಅವರೇ ವಹಿಸ್ಕೊಂಡಿದ್ದಾರೆ. ಸುಮಾರು ಒಂದು ಗಂಟೆಯಿಂದ ಎರಡೂವರೆ ಅಂದರೆ ನಮ್ಮ ಅತಿಥಿಗಳೆಲ್ಲ ಬರಬೇಕು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಗಣ್ಯ ಅತಿಥಿಗಳೆಲ್ಲ ಬರೋ ಬರಬೇಕು. ಆವರೆಗೆ ಆ ಒಂದು ಜಾದು ಪ್ರದರ್ಶನ ಯಾರಿಗೆ ಬೇಸರ ಆಗಬಾರ್ದು ಅಂತೇಳಿ ಒಂದು ಕಡೆ ಊಟ ಊಟೋಪಚಾರ ನಡೀತಾ ಇರ್ತದೆ, ಮತ್ತೊಂದು ಕಡೆ ಈ ಜಾದು ಪ್ರದರ್ಶನ ಕೂಡ ವೇದಿಕೆಯಲ್ಲಿ ನಡೀತಾ ಇರ್ತದೆ. ಆ ನಂತರ ಈ ಒಂದು ವೇದಿಕೆ ಕಾರ್ಯಕ್ರಮ ಏನಿದೆ, ಎರಡೂವರೆ ಮೂರು ಗಂಟೆಗೆ ಆರಂಭವಾದ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಪ್ರಾಥಮಿಕ ಶಾಲೆಯ ಎಲ್ಲ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಿಕೊಂಡು ಹಾಗೂ ಸ್ಥಳೀಯ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕೂಡ ಇಲ್ಲಿಂದ ಪಾಸಾಗಿ ಉತ್ತೀರ್ಣರಾಗಿ ಹೋದಂಥ ವಿದ್ಯಾರ್ಥಿಗಳು, ಅವರನ್ನು ಬಳಸಿಕೊಂಡು ಕೂಡ ಅದು ನೃತ್ಯ ಪ್ರಕಾರಗಳಿರ್ಬೋದು, ಜಾನಪದ ನೃತ್ಯ ಇರ್ಬೋದು, ಹಾಡುಗಳಿರ್ಬೋದು, ಹಾಗೆ ಕಂಸಾಳೆ ನೃತ್ಯ ಕೂಡ ಸೈಕ್ಲೋನ್ ರಮೇಶ್ ಮತ್ತು ಶಕೀಲ್ ಅಹಮದ್ ಮತ್ತು ಲಿಡಿನಾ ಅಂತೇಳೋ ಒಂದು ನಮ್ಮ ಶಿಕ್ಷಕಿ, ನೃತ್ಯ ತರಬೇತಿ ಶಿಕ್ಷಕಿ, ಅವರು ನೃತ್ಯ ತರಬೇತಿ ನೀಡ್ತಾ ಇದ್ದಾರೆ. ಹಾಗೆ ಕೆಲವು ಸ್ಕಿಟ್ಗಳು, ಹಾಸ್ಯ ಪ್ರಹಸನವನ್ನು ನಾನು ಒಂದು ನಿರ್ದೇಶನವನ್ನು ನೀಡ್ತಾ ಬಂದಿದ್ದೇನೆ. ಒಟ್ಟು ಮೂರರಿಂದ ಮೂರುವರೆ ಗಂಟೆ ಅವಧಿಯ ಒಂದು ಮನರಂಜನಾ ಕಾರ್ಯಕ್ರಮವನ್ನು ಕೂಡ ಅವತ್ತು ಉಣಬಡಿಸುವುದು ನಮ್ಮ ಉದ್ದೇಶ. ಈಗಾಗಲೇ ಇದಕ್ಕೆ ಪೂರ್ವ ತಯಾರಿ ಕೂಡ ನಡೀತಾ ಇದೆ. ಅದೇ ರೀತಿ ಎಲ್ಲರನ್ನ ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಕೂಡ ಅಂದು ನಡೆಯಲಿದೆ. ಧನ್ಯವಾದಗಳು.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.